ನಮಸ್ತೆ ಫ್ರೆಂಡ್ಸ್, Divya trupti creationಗೆ ಸ್ವಾಗತ. ಇವತ್ತು ಕೂಡ ಆ್ಯಸ್ ಯೂಶುವಲ್ 11 mm ನೀಡಲ್ನ ತೊಗೊಂಡಿದ್ದೀನಿ ನಾನು. ಕೆಲವೊಂದು ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ಇಲ್ಲಿ ರಿಂಗ್ ಬೀಡ್ಸು, ರೌಂಡ್ ಬೀಡ್ಸು ಮತ್ತು ಸ್ವಲ್ಪ ಚಿಕ್ಕದಾಗಿರುವಂತಹ 3 mm ರೌಂಡ್ ಬೀಡ್ಸ್ನ ತೊಗೊಂಡಿದ್ದೀನಿ. ಇದನ್ನು ಬಳಸಿ ಯಾವ ರೀತಿ ಡಿಸೈನ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. 6 ಎಳೆ ದಾರ ತುದಿಯಲ್ಲಿ ಒಂದು ಲಾಕ್ನ ಮಾಡ್ಕೊಂಡಿದ್ದೀನಿ ನಾನು. ಬಟ್ಟೆಯ ಹಿಂಭಾಗದಲ್ಲಿ ಒತ್ತಿ ಹಿಡಿದಿದ್ದೀನಿ ಟೈಟಾಗಿ. ಆ ನಂತರ ನೋಡಿ ಮುಂಭಾಗದಿಂದ ನಾನು ಲಾಕ್ನ ಮಾಡ್ಕೊತಿದ್ದೀನಿ. ಫಸ್ಟು ಥ್ರೆಡ್ನ ಲಾಕ್ ಮಾಡ್ಕೊಬೇಕು ಬಟ್ಟೆಗೆ. ಸೇಮ್ ಪಾಯಿಂಟ್ನಲ್ಲೇ ಎರಡು ಸರಿ ಲಾಕ್ನ ಮಾಡಿಕೊಂಡು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಎಸ್, ಇಷ್ಟಾದ್ಮೇಲೆ ನೋಡಿ ನಾನು ಎರಡು ಚೈನ್ನ ಹಾಕ್ಕೊತಿದ್ದೀನಿ. ಎರಡು ಚೈನ್ ಹಾಕಿ ಸೂಜಿ ಮೇಲೆ ದಾರನ ತಗೊತಿರೋದು. ಒಂದು ಸರಿ ದಾರ ತೊಗೊಂಡ್ರೆ ಸಾಕಾಗತ್ತೆ. ಒಂದು ಸರಿ ದಾರ ತೊಗೊಂಡು ಫಸ್ಟ್ ಎಲ್ಲಿ ಪಾಯಿಂಟ್ ಮಾಡಿದ್ನೋ ಅದರ ಪಕ್ಕದಲ್ಲೇ ಬಂದು ನಾನು ಡಬಲ್ ಕ್ರೋಶನ ಮಾಡ್ಕೊತಿರೋದು. ಅಂದರೆ ಫಸ್ಟ್ ಲಾಕ್ ಮಾಡಿದ ಪಾಯಿಂಟ್ ಪಕ್ಕನೇ ಡಬಲ್ ಲಾಕು. ನೋಡಿ, ಈಗ ನೆಕ್ಸ್ಟ್ ಕೂಡ ಅದೇ ಥರನೇ ಸೂಜಿ ಮೇಲೆ ಒಂದ್ಸರಿ ದಾರ ತೊಗೊತಿದ್ದೀನಿ ಮತ್ತು ಡಬಲ್ ಕ್ರೋಶನ ಕಂಬನ ಕ್ರಿಯೇಟ್ ಮಾಡ್ತಿದ್ದೀನಿ. ಇದೇ ರೀತಿ ನಾನು ಟೋಟಲ್ 5 ಕಂಬವನ್ನು ಹಾಕ್ಕೊತೀನಿ. ಈ 5 ಡಬಲ್ ಕ್ರೋಶ ಕಂಬನ ಹಾಕಬೇಕಾದಾಗ ಸ್ವಲ್ಪ ಹತ್ತತ್ರನೇ ಹಾಕ್ಕೊಳ್ಳಿ, ಅವಾಗ ಡಿಸೈನು ಕ್ಲೀನಾಗಿ ಕಾಣುತ್ತೆ, ಇಲ್ಲಾಂದರೆ ಗ್ಯಾಪ್ ಗ್ಯಾಪಾಗಿ ಕಾಣ್ಬಿಡುತ್ತೆ. ನೋಡಿ, ಈಗ ನಾನು 5 ಡಬಲ್ ಕ್ರೋಶ ಕಂಬನೂ ಹಾಕ್ಕೊಂಡಿದ್ದೀನಿ. ಎಸ್, ಈ ಕಂಬ ಹಾಕ್ಕೊಂಡಾದಮೇಲೆ ನಾನು ಇಲ್ಲಿ ಎರಡು ಥರ ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊತೀನಿ. ಬೀಡ್ಸ್ ಬಂದ್ಬಿಟ್ಟು ನೋಡಿ, ರಿಂಗ್ ಬೀಡ್ಸು ಮತ್ತೊಂದು ರೌಂಡ್ ಬೀಡ್ಸ್ನ ತೊಗೊತಿರೋದು. ನಾನಿಲ್ಲಿ ಮೀಡಿಯಮ್ ಸೈಜ್ ಇರುವಂತಹ ರಿಂಗ್ ಬೀಡ್ಸ್ನ ತೊಗೊಂಡಿದ್ದೀನಿ. ದಾರನ ಆದಷ್ಟು ಟೈಟ್ ಇಟ್ಕೊಳ್ಳಿ, ಇಲ್ಲಾಂದರೆ ಥ್ರೆಡ್ಗಳು ಬಿಚ್ಚೋಗ್ಬಿಡುತ್ತೆ ಕೆಲವೊಂದು ಸರಿ ನೀಡಲನ್ನ ಎಳ್ಕೊಬೇಕಾದಾಗ. ನೋಡಿ, ಇಷ್ಟು ಆದಮೇಲೆ ಒಂದು ಯಾವ ರೀತಿ ಕಾಣುತ್ತೆ ನೋಡಿ, ಹೀಗೆ ರಿಂಗನ್ನ ಹಾಕ್ಕೊಳ್ಬೇಕು. ಡಿಸೈನ್ ಈ ರೀತಿ ಕಾಣುತ್ತೆ. ಹೀಗೆ ಕಂಟಿನ್ಯೂ ಮಾಡ್ತಾ ಹೋಗೋದು. ಇದನ್ನು ಲಾಕ್ ಮಾಡ್ಕೊಂಬಿಡೋಣ. ಎಸ್ ನೋಡಿ, ನಾನು ಫಸ್ಟು ಬೀಡ್ಸ್ನ ಲಾಕ್ ಮಾಡ್ಕೊತೀನಿ. ಆ ನಂತರ ಅದನ್ನು ಸೂಜಿ ಮೇಲೆ ಒಂದು ದಾರವನ್ನು ತಗೊಂಡು ಬಟ್ಟೆಗೆ ಒಂದು 4 ಚೈನ್ ಹಾಕೋಷ್ಟು ಗ್ಯಾಪ್ ಗೊತ್ತಾಗತ್ತೆ ನೋಡಿ, ಬೀಡ್ಸ್ ಲೆಂತ್ ಎಷ್ಟಿದೆಯೋ ಅಷ್ಟಕ್ಕೆ ಬರೋ ಹಾಗೆ ನೋಡ್ಕೊಂಡು ನಾವು ಲಾಕ್ನ ಮಾಡಬೇಕು. ಇಲ್ಲಿ ಡಬಲ್ ಕ್ರೋಶ ಕ್ರಿಯೇಟ್ ಆಗುತ್ತೆ. ಸೂಜಿ ಮೇಲೆ ಫಸ್ಟ್ ದಾರ ತೊಗೊಂಡಿದ್ದೆ ನಾನು. ಎಸ್, ಈ ರೀತಿ ಡಬಲ್ ಕ್ರೋಶ ಕಂಬನ ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗಬೇಕು.
ಎಸ್ ನೋಡಿ, ಸೂಜಿ ಮೇಲೆ ಒಮ್ಮೆ ದಾರವನ್ನು ತಗೊಳ್ಳೋದ್ರ ಮೂಲಕ ಡಬಲ್ ಕ್ರೋಶನ ಹಾಕ್ಕೊತ ಬರಬೇಕು. ಹತ್ತತ್ರನೇ ಹಾಕ್ಕೊತ ಬನ್ನಿ. ನೋಡಿ, ಫಸ್ಟ್ ಮಾತ್ರ ನಾನು ಡಬಲ್ ಕ್ರೋಶನ್ನ ಕಂಬನ 5 ಚೈನ್ ಹಾಕಿ 5 ಕಂಬನ ಹಾಕ್ಕೊಂಡಿದ್ದೆ. ಬಟ್ ಈಗ ಒಂದು ಬೀಡ್ಸ್ನ ಇನ್ಸರ್ಟ್ ಆದಮೇಲೆ ಸುಮಾರು ಹೀಗೆ ನಾನು ಜಾಸ್ತಿ ಕಂಬನ ಹಾಕ್ಕೊತೀನಿ. ಹೆಚ್ಚು ಕಮ್ಮಿ ಒಂದು 12 ಕಂಬಗಳು ಬೇಕಾಗತ್ತೆ. ಫಸ್ಟಿಗೆ ಮಾತ್ರ 5 ಕಂಬಗಳು, ಆಮೇಲೆ ಕಂಬಗಳನ್ನ ಜೋಡಿಸ್ಬೇಕಾದಾಗ ಹುಷಾರಾಗಿ ಹತ್ತತ್ರನೇ ಹಾಕ್ಕೊಳ್ಳಿ. ನೋಡಿ, 12 ಕಂಬ ನಾನು ಹಾಕಿದ್ದೀನಿ. ಈ ರೀತಿ 12 ಕಂಬ ಆಗಬೇಕು, ಇಷ್ಟು ಗ್ಯಾಪ್ ಇರಬೇಕಾಗತ್ತೆ. ಇಷ್ಟು ಆದಮೇಲೆ ನಾನು ಮತ್ತೆ ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊತೀನಿ. ಇವೆಲ್ಲ ಆರ್ಚ್ಗೆ ಹೆಲ್ಪ್ ಆಗುತ್ತೆ. ಈ ಬೀಡ್ಸ್ಗಳನ್ನ ಇನ್ಸರ್ಟ್ ಮಾಡ್ತಿದ್ದೀನಲ್ಲ, ಇದು ಆರ್ಚ್ ಮಾಡೋದಕ್ಕೆ ಮುಂದೆ ಹೆಲ್ಪ್ ಆಗುವಂಥದ್ದು. ನೋಡಿ, ಫಸ್ಟ್ ಲಾಕ್ ಮಾಡ್ಕೊತೀನಿ. ಸೂಜಿ ಮೇಲೆ ಒಂದು ದಾರ ತಗೊಂಡು ಬೀಡ್ಸ್ ಗ್ಯಾಪ್ ಎಷ್ಟಿದೆಯೋ ಆ ಪಾಯಿಂಟಿಗೆ ಬಂದು ನಾನು ಡಬಲ್ ಕ್ರೋಶ ಕಂಬನ ಹಾಕ್ಕೊತಿರೋದು. ಫಸ್ಟಿಗೆ ಮಾತ್ರ 5 ಕಂಬಗಳು ಬರುತ್ತೆ, ಆಮೇಲೆ ಎಲ್ಲ ಕೂಡ ಬೀಡ್ಸ್ನ ನಡುವೆ 12 ಕಂಬಗಳೇ ಬರಬೇಕು. ಅದೇ ರೀತಿ ನಾನು ಡಬಲ್ ಕ್ರೋಶ ಕಂಬನ ಕ್ರಿಯೇಟ್ ಮಾಡ್ತಿರೋದು. ಡಿಸೈನ್ ತುಂಬಾ ಚೆನ್ನಾಗಿದೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ, ನೀಟಾಗಿ ಬರುತ್ತೆ ಡಿಸೈನು. ನೋಡಿ, ಈ ರೀತಿ ನಾನು ಒಂದು 5-6 ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ, ಕೊನೆಯಲ್ಲಿ ನಾನು ಮತ್ತೆ 5 ಕಂಬನೇ ಹಾಕ್ಕೊತಿರೋದು. ಫಸ್ಟು ಮತ್ತು ಲಾಸ್ಟಲ್ಲಿ 5-5 ಕಂಬ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆ ನಂತರ 2 ಚೈನ ಹಾಕಿ ನಾನು ಆ ನಂತರ ಬೇಕಾದ್ರೆ ಇನ್ನೊಂದು ಚೈನು ಹಾಕ್ಕೊಳ್ಳಿ, ಟೈಟಾಗಿ ಕೂರಲಿ ಅಂಥೇಳಿ. ಆಮೇಲೆ ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡಿಕೊಂಡು ಹಿಂಬದಿಯಲ್ಲಿ ಗ್ಲೂ ಹಾಕಿ ಅಪ್ಲೈ ಮಾಡಿಕೊಂಡ್ರೆ ನೋಡಿ, ಹೀಗೆ ಅಪ್ಲೈ ಆಗುತ್ತೆ ಗ್ಲೂ ಹಾಕಿದ್ರೆ ಅಂಟ್ಕೊಳೋದಲ್ಲಿ. ಇದು ಫಸ್ಟ್ ಸ್ಟೆಪ್ ಡಿಸೈನಿಂದು. ಆನಂತರ ನಾನು ಒಂದು ಪರ್ಪಲ್ ಕಲರ್ ಥ್ರೆಡ್ಡು 6 ಎಳೆ ದಾರ ತೊಗೊಂಡಿದ್ದೀನಿ. ತುದಿಯಲ್ಲಿ ಒಂದು ಲಾಕ್ ಮಾಡಿ ಫಸ್ಟಿಗೆ ಯಾವ ರೀತಿ ಹಿಂಬದಿಯಲ್ಲಿ ಒತ್ತಿಟ್ಕೊಂಡ್ವೋ ಅದೇ ರೀತಿ ಸ್ಟಾರ್ಟಿಂಗ್ ಪಾಯಿಂಟ್ನಲ್ಲಿ ಲಾಕ್ ಮಾಡಿದ್ಮೇಲೆ ಅದೇ ಪಾಯಿಂಟಿಗೆ ಬಂದು ನಾನಿಲ್ಲಿ 2 ಲಾಕ್ನ ಒಂದೇ ಪಾಯಿಂಟಿಗೆ ಮಾಡ್ಕೊತೀನಿ. ಪ್ರತಿ ಸರಿನೂ ಅಷ್ಟೇ, ಹೊಸ ನೀಡಲ್ನ ಅಂದರೆ ಹೊಸ ದಾರಗಳನ್ನ ತೊಗೊಬೇಕಾದಾಗ ನೀವು 2 ಸರಿ ಲಾಕ್ನ ಮಾಡ್ಕೊಬೇಕು ಸೇಮ್ ಪಾಯಿಂಟ್ನಲ್ಲಿ. ಆ ನಂತರ ನೋಡಿ, ನಾನು ಇಲ್ಲೊಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಗೋಲ್ಡನ್ ಬೀಡ್ಸು 3 mm. ಈ ಮುಂಚೆ ತೋರಿಸಿದೆ ನಿಮಗೆ ಈ ಬೀಡ್ಸ್ಗಳು ಬೇಕಾಗುತ್ತೆ ಅಂಥೇಳಿ. ಬೀಡ್ಸ್ನ ಫಸ್ಟು ಥ್ರೆಡ್ ಮೂಲಕ ಇನ್ಸರ್ಟ್ ಮಾಡ್ಕೊಬೇಕು. ಆ ನಂತರ ಸೂಜಿ ಮೇಲೆ 2 ದಾರ ತೊಗೊಂಡು ನಾನಿಲ್ಲಿ ತ್ರಿಬಲ್ ಕ್ರೋಶನ ಕ್ರಿಯೇಟ್ ಮಾಡ್ತಿರೋದು. ಇದುವರೆಗೂ ನಾನು ಡಬಲ್ ಕ್ರೋಶನ ಕ್ರಿಯೇಟ್ ಮಾಡ್ತಾ ಡಿಸೈನ್ ಮಾಡಿದ್ದೆ. ಈ ಮುಂದಿನ ಡಿಸೈನು ತ್ರಿಬಲ್ ಕ್ರೋಶ ಬರುತ್ತೆ. ನೋಡಿ, ಈ ರೀತಿ ಲಾಕ್ನ ಮಾಡ್ಕೊಂಡ್ಮೇಲೆ ಮತ್ತೊಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ತೀನಿ. ನೋಡಿ, ಒಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊಂಡಾದ್ಮೇಲೆ ಮತ್ತು ತ್ರಿಬಲ್ ಕ್ರೋಶಕ್ಕೆ 2 ಸರಿ ಸೂಜಿ ಮೇಲೆ ದಾರ ತಗೊಂಡು ಬೀಡ್ಸ್ ಒಳಭಾಗದಿಂದ ನಾನು ಸೂಜಿನ ದಾರನ ಎಳ್ಕೊಂಡು ತ್ರಿಬಲ್ ಕ್ರೋಶನ ಕ್ರಿಯೇಟ್ ಮಾಡ್ತಿದ್ದೀನಿ.
ನೋಡಿ, ಇಷ್ಟೇ ಡಿಸೈನು, ಈಸಿಯಾಗಿದೆ. ನೀವು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಡಿಸೈನ್ನ. ಒಂದ್ಸರಿ ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟಾಗಿ ನೋಡ್ಕೊಬೇಕಷ್ಟೆ, ಆವಾಗ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ ಹೇಗೆ ಮಾಡಬೇಕು ಅಂಥೇಳಿ. ಎಸ್ ನೋಡಿ, ಹೀಗೆ ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊತಿದ್ದೀನಿ. ಮತ್ತು ಸೂಜಿ ಮೇಲೆ 2 ಸರಿ ದಾರ ತೊಗೊಂಡು ತ್ರಿಬಲ್ ಕ್ರೋಶನ ಕ್ರಿಯೇಟ್ ಮಾಡ್ಕೊತಾ ಹೋದರೆ ಆರ್ಚ್ ಕಂಪ್ಲೀಟ್ ಆಗ್ತಾ ಬರುತ್ತೆ. ಹೀಗೆ ಇಲ್ಲಿ ಇದೇ ರೀತಿ ಕಂಟಿನ್ಯೂ ಮಾಡ್ತಾನೆ ನಾನು ಒಂದು ಹಾಫ್ ಆರ್ಚ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಭಾಗದಷ್ಟು ಮಾಡ್ಕೊಂಡಾದ್ಮೇಲೆ ನಾನು ಇಲ್ಲಿ ಒಂದು 5 mm ಒಂದು ಸ್ವಲ್ಪ ಬೀಡ್ಸ್ ಸ್ವಲ್ಪ ದೊಡ್ಡ ತೊಗೊಂಡಿದ್ದೀನಿ. ಈಗ ಮಧ್ಯ ಭಾಗಕ್ಕೆ ಬರುತ್ತಲ್ಲ ಆ ಪಾಯಿಂಟಿಗೆ ಸ್ವಲ್ಪ ದಪ್ಪ ಬೀಡ್ಸ್ನ ತೊಗೊಂಡಿದ್ದೀನಿ. ದಪ್ಪ ಬೀಡ್ಸ್ನ ತೊಗೊಂಡು ಸೂಜಿ ಮೇಲೆ 2 ಸರಿ ದಾರ ತೊಗೊಂಡು ಮತ್ತೆ ತ್ರಿಬಲ್ ಕ್ರೋಶನ ಇಲ್ಲಿ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಡಿಸೈನಲ್ಲಿ ಎರಡೂ ಸೈಡ್ ಕೂಡ ನಾನು ಬೀಡ್ಸ್ಗಳು 3 mm ಅಂತ ತೊಗೊತೀನಿ. ಬಟ್ ಮಧ್ಯ ಭಾಗದಲ್ಲಿ ಬೀಡ್ಸ್ ಮಾತ್ರ ನಾನು ಒಂದು ಸ್ವಲ್ಪ ದೊಡ್ಡ ಬೀಡ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ಎಸ್ ನೋಡಿ, ಇಲ್ಲಿ ರಿಂಗ್ ಅನ್ನೋದು ಆಫ್ ರಿಂಗ್ ಪೂರ್ತಿಯಾಗಿ ಮುಚ್ಚಬೇಕು, ಆ ಥರ ಕವರ್ ಆಗಬೇಕು ಇದು ಆರ್ಚ್ ಡಿಸೈನ್ ನಿಮ್ಮದು. ಎಲ್ಲೂ ಕೂಡ ನಿಮಗೆ ಮಧ್ಯೆ ಎಲ್ಲೂ ಕಾಣಬಾರ್ದು ರಿಂಗ್ ಬೀಡ್ಸ್ ಒಳಗಿರೋದು ಅರ್ಧ ಭಾಗದಷ್ಟು. ಆ ರೀತಿ ಹತ್ತತ್ರಕ್ಕೆ ಹಾಕಿ ಕವರ್ ಮಾಡ್ಕೊಳ್ಳಿ. ಫಸ್ಟಿಗೆ ಹೇಗೆ ಮಾಡಿದ್ನೋ ಅದೇ ರೀತಿ 3 mm ಬೀಡ್ಸ್ನ ನಾನು ಮತ್ತೆ ಇನ್ಸರ್ಟ್ ಮಾಡ್ಕೊತೀನಿ. ಈಗ ಸೂಜಿ ಮೇಲೆ 2 ಸರಿ ದಾರ ತೊಗೊಂಡು ಮತ್ತೆ ತ್ರಿಬಲ್ ಕ್ರೋಶನ ಕ್ರಿಯೇಟ್ ಮಾಡ್ತಿದ್ದೀನಿ ನೋಡಿ. 2 ದಾರನ ಒಂದು ಮಾಡೋದು, ಮತ್ತು 2 ದಾರ ಒಂದು ಮಾಡಿ ಕೊನೆಯಲ್ಲಿ ಒಂದು 3 ದಾರನ ಒಂದು ಸರಿ ಒಂದು ಮಾಡ್ತಿದ್ದೀನಿ ನಾನು. ಈ ರೀತಿ ಫುಲ್ ಕಂಟಿನ್ಯೂ ಮಾಡಿ ಆರ್ಚ್ ಕಂಪ್ಲೀಟ್ ಮಾಡ್ಕೊಬೇಕು. ಆರ್ಚ್ ಕಂಪ್ಲೀಟ್ ಆದಮೇಲೆ ನೋಡಿ, ಒಂದು 4 ಅಥವಾ 5 ಚೈನ್ ಕಂಬ ನೋಡಿ. ನಾವು ಫಸ್ಟಿಗೆ 12 ಚೈನ್ ಹಾಕಿ 12 ಕಂಬ ಹಾಕಿದ್ವಿ ಡಬಲ್ ಕ್ರೋಶದಲ್ಲಿ. ಅದರಲ್ಲಿ 4 ಅಥವಾ 5 ಚೈನಿಗೆ ಹಾಕೊಂಡ್ರೂ ಸಾಕಾಗುತ್ತೆ. ಒಂದು 4 ಚೈನ್ ಕಂಬ ಗ್ಯಾಪ್ನಲ್ಲಿ ಬಂದು ನೀವು ಲಾಕನ್ನ ಮಾಡ್ಕೊಳ್ಳಿ. ಆವಾಗ ಆರ್ಚು ನೀಟಾಗಿ ಬರುತ್ತೆ. ಎಸ್ ನೋಡಿ, ಈ ರೀತಿ ಲಾಕ್ನ ಮಾಡ್ಕೊಬೇಕು. ಹೀಗೆ ಲಾಕ್ ಆದಮೇಲೆ ನೋಡಿ, ಪಕ್ಕದಲ್ಲಿ ಚೈನ್ ಗ್ಯಾಪ್ಗಳು ಕಾಣುತ್ತೆ ನಿಮಗೆ ಕಂಬದಲ್ಲಿ. ನೋಡಿ, ಚೈನ್ ಗ್ಯಾಪ್ ಇಲ್ಲಿ ಬರುತ್ತೆ ನೋಡಿ. ನೆಕ್ಸ್ಟ್ ನೆಕ್ಸ್ಟ್ ಕಂಬಗಳು ಬರುತ್ತೆ. ಅಂದರೆ 5 ಚೈನ್ ಅಥವಾ 4 ಚೈನ್ ಕಂಬಕ್ಕೆ ಹಾಕಿದ್ರಲ್ಲ, ಅದ್ರ ಪಕ್ಕದಲ್ಲಿ ಇರುವಂತಹ ಕಂಬಗಳು ಬರುತ್ತೆ. ಆ ಗ್ಯಾಪ್ ನಿಮಗೆ ಡಿಸೈನ್ ಕಾಣ್ತಾ ಬರುತ್ತೆ ನೋಡಿ. ನೆಕ್ಸ್ಟ್ ಗ್ಯಾಪ್ ಎಲ್ಲಿ ಬರುತ್ತೆ ಆ ಪಾಯಿಂಟಿಗೆ ಹಾಕ್ತಿದ್ದೀನಿ ನಾನು. ಹೀಗೆ ಮಾಡಿ ಆಫ್ ಡಬಲ್ ಕ್ರೋಶ ನಾನು ಚಿಕ್ಕದಾಗಿ ಲಾಕ್ ಅಂತಾರಲ್ಲ ಹಾಗೂ ಅಂದ್ಕೊಬೋದು. ಆ ಥರ ಫಸ್ಟಿಗೆ ಒಂದು 3 ಚೈನ್ ಗ್ಯಾಪ್ನಲ್ಲಿ ಲಾಕ್ ಮಾಡ್ಕೊತಿದ್ದೀನಿ. ಒಂದು 3 ಚೈನ್ ಲಾಕ್ನ ಮಾಡ್ಕೊಂಡು ಆದಮೇಲೆ 3 ಅಥವಾ 4 ಮಾಡಿಕೊಂಡ್ರೂ ಆಗುತ್ತೆ. ನಂತರ ಮತ್ತೆ ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊತೀನಿ ಈಗ ನಾನು. ಅಂದರೆ ನೆಕ್ಸ್ಟ್ ಆರ್ಚಿಗೆ ರೆಡಿ ಮಾಡ್ಕೊತಿರೋದು. ಈಗ ಫಸ್ಟ್ ಆರ್ಚ್ ಕಂಪ್ಲೀಟ್ ಆಯಿತು.
ನೋಡಿ, ಮತ್ತೆ ಬೀಡ್ಸ್ನ ಇನ್ಸರ್ಟ್ ಮಾಡಿ ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ರಿಂಗ್ ಬೀಡ್ಸ್ ಒಳಭಾಗದಿಂದ ಥ್ರೆಡನ್ನು ತಗೊಂಡು ಟ್ರಿಪಲ್ ಕ್ರೋಶನ ಕ್ರಿಯೇಟ್ ಮಾಡ್ತಿದ್ದೀನಿ ನಾನು. ಟೈಟಾಗಿ ಇಟ್ಕೊಳ್ಳಿ, ಇಲ್ಲಾಂದರೆ ಥ್ರೆಡ್ ಬಿಚ್ಚೋಗ್ಬಿಡುತ್ತೆ. ಡಿಸೈನ್ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಸ್ಟೆಪ್ಸ್ನ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ರೆ ನೀವು ಈಸಿಯಾಗಿ ಮಾಡ್ಕೊತಾನೆ ಹೋಗ್ಬೋದು. ಇವೆಲ್ಲ ಬ್ರೈಡಲ್ ಸ್ಯಾರಿಗಳಿಗೆ ತುಂಬ ಚೆನ್ನಾಗಿ ಕಾಣುವಂತಹ ಡಿಸೈನು. ಟೈಮು ತುಂಬ ಏನು ತೊಗೊಳೋದಿಲ್ಲ, ಆರಾಮಾಗಿ ಮಾಡಿಬಿಡ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ ಮತ್ತು ಹೆಚ್ಚಿಗೆ ವೆಯ್ಟ್ ಏನು ಇರೋದಿಲ್ಲ. ಈ ಡಿಸೈನ್ ತುಂಬ ಸಿಂಪಲ್ಲು, ವಿತೌಟ್ ಕುಚ್ಚಿರೋದ್ರಿಂದ ಅದು ತುಂಬ ಚೆನ್ನಾಗಿ ಕಾಣುತ್ತೆ ಡಿಸೈನು. ಇಲ್ಲಿ ಕುಚ್ಚುಗಳನ್ನ ನಾನು ಏನು ಯೂಸ್ ಮಾಡ್ತಾಯಿಲ್ಲ. ಕೆಲವರು ಹೇಳ್ತಾರೆ ಕುಚ್ಚು ಅವಶ್ಯಕತೆ ಇಲ್ಲ, ಕುಚ್ಚು ಇಷ್ಟ ಆಗಲ್ಲ, ಹಾಗೇ ಇರಲಿ ಡಿಸೈನು ಅಂತ ಹೇಳ್ತಾರಲ್ಲ, ಅವರಿಗೆ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು ಡಿಸೈನು. ಆನಂತರ ನೋಡಿ, ಕೊನೆಯಲ್ಲಿ ಎಂಡಿಂಗ್ನಲ್ಲಿ ಬಂದು ಇದೇ ರೀತಿ ಕಂಟಿನ್ಯೂ ಮಾಡಿದ್ದೀನಿ ನಾನು ಸುಮಾರು. ಎಂಡಿಂಗ್ನಲ್ಲಿ ಬಂದಾಗನೂ ಕೂಡ ಲಾಸ್ಟು 2 ಚೈನ್ ಹಾಕಿ ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡ್ಕೊತೀನಿ ನಾನು. ಫಸ್ಟಿಗೆ ನಾನು ಯಾವ ರೀತಿ ಯೆಲ್ಲೋ ಕಲರ್ ಥ್ರೆಡ್ಸ್ನಲ್ಲಿ ಮಾಡಿದ್ನೋ ಅದೇ ರೀತಿ ಈಗಲೂ ಕೂಡ 2 ಚೈನ್. ಯಾವುದೇ ನೀವು krosha design ಹಾಕಬೇಕಾದಾಗಲೂ ಫಸ್ಟಿಗೆ ಮತ್ತು ಕೊನೆಯಲ್ಲಿ ಲಾಕ್ ಮಾಡೋದನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಿಸ್ ಆಗಿಬಿಡುತ್ತೆ. ಎಕ್ಸ್ಟ್ರಾ ಇರೋದನ್ನು ಗ್ಲೂ ಹಾಕಿ ಅಪ್ಲೈ ಮಾಡಿದ್ರೆ ನೋಡಿ ಡಿಸೈನ್ ಬಂದುಬಿಟ್ಟು ಕಂಪ್ಲೀಟ್ ಆಗಿದೆ. ನೋಡಿ, ಫೈನಲಿ ಡಿಸೈನ್ ಈ ರೀತಿ ಕಾಣುತ್ತೆ. ಇದನ್ನು ಸೀರೆ ಹಾಕಿದಾಗ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ ಡಿಸೈನು. ಆರಾಮಾಗಿ ಮಾಡ್ಬೋದು ಡಿಸೈನು, ತುಂಬ ಈಸಿಯಾಗಿದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನೆಲ್ನ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching.